ಹಾಯ್, ನಮಸ್ಕಾರ ಸ್ನೇಹಿತರೆ. ಉಶ್ ಸಿನಿಮಾದಲ್ಲಿ ಬಾಯ್ಬಿಟ್ರೆ ಸಾಕು ಬಾಯಿಗೆ ಬಂದಂಗೆ ಬೈಯುವ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಮಿಂಚಿದ್ದವರು ಬ್ಯಾಂಕ್ ಜನಾರ್ದನ್. ಉಶ್ ಚಿತ್ರವನ್ನ 3 ಬಾರಿ ನೋಡಿದ್ಮೇಲೆ ಇಷ್ಟು ಚೆನ್ನಾಗಿ ಬೈಯೋದನ್ನ ಎಲ್ಲಿ ಕಲಿತ್ರಿ ಅಂತ ಬ್ಯಾಂಕ್ ಜನಾರ್ದನ್ಗೆ ವರನಟ ರಾಜ್ಕುಮಾರ್ ಕೇಳಿದ್ರಂತೆ. ಅಷ್ಟು ನೈಜವಾಗಿ ಅಭಿನಯ ಮಾಡುತ್ತಿದ್ದವರು ಬ್ಯಾಂಕ್ ಜನಾರ್ದನ್. ಬಹುತೇಕ ಎಲ್ಲಾ ಸಿನಿಮಾಗಳಲ್ಲೂ ಒಂದೇ ಟೇಕ್ನಲ್ಲಿ ಶಾಟ್ ಓಕೆ ಮಾಡುತ್ತಿದ್ದ ಜನಾರ್ದನ್ ಬ್ಯಾಂಕ್ ಉದ್ಯೋಗಿಯೂ ಹೌದು. ಬ್ಯಾಂಕ್ ಮತ್ತು ಸಿನಿಮಾ ಎರಡರಲ್ಲೂ ಕೆಲಸ ಮಾಡುತ್ತಿದ್ದರು. ಜನಾರ್ದನ್ ಅವರ ಬ್ಯಾಂಕ್ ಬ್ಯಾಲೆನ್ಸ್ 0 ಇತ್ತು ಅನ್ನೋದು ಕೂಡ ನಿಜಾನೇ. ಚಿತ್ರದುರ್ಗದ ಕಡುಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು ಬ್ಯಾಂಕ್ ಜನಾರ್ದನ್. ತಂದೆ ಜೀಪ್ ಡ್ರೈವರ್ ಆಗಿದ್ದರು. ತಾಯಿ ಕೂಲಿ ಕೆಲಸ ಮಾಡುತ್ತಿದ್ದರು. ಹಾಗೂ ಹೀಗೂ ಓದಿ SSLC ಪರೀಕ್ಷೆಯನ್ನ ಎರಡನೇ ಬಾರಿಗೆ ಪಾಸ್ ಮಾಡಿದ್ದರು ಜನಾರ್ದನ್. ಆದರೆ ಕೈಯಲ್ಲಿ ಕೆಲಸ ಇರಲಿಲ್ಲ. ಈ ವೇಳೆ ತಾಯಿ ಜೊತೆಗೆ ಜನಾರ್ದನ್ ಸಹ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದರು. ತೋಟಗಳಲ್ಲಿ ಕಳೆ ಕೀಳೋದು, ಕಡಲೆಕಾಯಿ ಆರಿಸೋದು, ತೆಂಗಿನಕಾಯಿ ಗುಡ್ಡೆ ಹಾಕುವ ಕೆಲಸಗಳನ್ನ ಜನಾರ್ದನ್ ಮಾಡುತ್ತಿದ್ದರು. ಹೊಳಲ್ಕೆರೆಯಲ್ಲಿ ಶಂಕರ್ ಶೆಟ್ಟಿ ಅವರ ತೋಟದಲ್ಲಿ ಜನಾರ್ದನ್ ಕೂಲಿ ಕೆಲಸ ಮಾಡುತ್ತಿದ್ದರು. ಶಂಕರ್ ಶೆಟ್ಟಿ ಅವರ ಕೃಪೆಯಿಂದಲೇ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಜವಾನನ ಕೆಲಸಕ್ಕೆ ಜನಾರ್ದನ್ ಸೇರಿಕೊಂಡರು. ಆ ಕಾಲಕ್ಕೆ ಇವರಿಗೆ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಜವಾನನ ಕೆಲಸಕ್ಕೆ 50 ರೂಪಾಯಿ ಸಂಬಳ ಸಿಗುತ್ತಿತ್ತು. ಬೆಳಗ್ಗೆ ವೇಳೆ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದರೆ, ಸಂಜೆ ವೇಳೆ ಟೂರಿಂಗ್ ಟಾಕೀಸ್ನಲ್ಲಿ ಜನಾರ್ದನ್ ಕೆಲಸ ಮಾಡುತ್ತಿದ್ದರು. 8ನೇ ಕ್ಲಾಸ್ನಲ್ಲಿ ಓದುವಾಗಲೇ ನಾಟಕವೊಂದರಲ್ಲಿ ಆಕ್ಟ್ ಮಾಡಿ ಜನಾರ್ದನ್ ಬಹುಮಾನ ಪಡೆದಿದ್ದರು. ಅಲ್ಲಿಂದ ನಟನೆ ಮೇಲೆ ಆಸಕ್ತಿ ಬೆಳೆಯಿತು. ಟೂರಿಂಗ್ ಟಾಕೀಸ್ ಸೇರಿದ್ಮೇಲೆ ಅಭಿನಯದ ಕಡೆಗೆ ಒಲವು ಮೂಡಿತು. ನಾಟಕಗಳಲ್ಲಿ ನಟಿಸಲು ಶುರು ಮಾಡಿದರು. ಒಮ್ಮೆ ಇವರ ನಾಟಕ ಕಂಡು ಬೆಂಗಳೂರಿಗೆ ಬಂದು ಸಿನಿಮಾ ಮಾಡಿ ಅಂತ ಧೀರೇಂದ್ರ ಗೋಪಾಲ್ ಸಲಹೆ ನೀಡಿದ್ದರು. ಹೀಗೆ ಬೆಂಗಳೂರಿಗೆ ಬಂದು ನಟಿಸಲು ಆರಂಭಿಸಿದ ಬ್ಯಾಂಕ್ ಜನಾರ್ದನ್ ಅವರಿಗೆ ಸಿಕ್ಕಿದ್ದೆಲ್ಲ ಸಣ್ಣ ಪುಟ್ಟ ಪಾತ್ರಗಳೇ, ಒಂದೇ ಸೀನ್ ರೋಲ್ಗಳೇ. ಬ್ಯಾಂಕ್ನಲ್ಲಿ ಕೆಲಸ ಮಾಡಿಕೊಂಡೇ ಸುಮಾರು 200 ಸಿನಿಮಾಗಳಲ್ಲಿ ಪುಟ್ಟ ರೋಲ್ಗಳಲ್ಲಿ ಬ್ಯಾಂಕ್ ಜನಾರ್ದನ್ ಕಾಣಿಸಿಕೊಂಡರು. ಸಿನಿಮಾಗಳಲ್ಲಿ ಒಂದು ಸೀನ್ನಲ್ಲಿ ಅಭಿನಯಿಸುವುದಕ್ಕೆ ಹೀಗೆ ಬಂದು ಹಾಗೆ ಹೋಗುವ ಪಾತ್ರಗಳಿಗೆ ತೀರಾ ಕಡಿಮೆ ಸಂಭಾವನೆ ಕೊಡುತ್ತಿದ್ದರು. ಆ ಕಡೆ ನಟಿಸುವ ಆಸಕ್ತಿಯಿಂದ ಬ್ಯಾಂಕ್ ಕೆಲಸಕ್ಕೆ ರಜೆ ಹಾಕಿ ಜನಾರ್ದನ್ ಬೆಂಗಳೂರಿಗೆ ಬರುತ್ತಿದ್ದರು. ಬ್ಯಾಂಕ್ನಿಂದ ಹೆಚ್ಚು ರಜೆ ಪಡೆಯುತ್ತಿದ್ದ ಕಾರಣ ಲಾಸ್ ಆಫ್ ಪೇ ಹೆಚ್ಚಾಗುತ್ತಿತ್ತು. ಅದೇ ಕಾರಣದಿಂದ ಅವರಿಗೆ ಬ್ಯಾಂಕ್ನಿಂದಲೂ ಹೆಚ್ಚು ಸಂಬಳ ಸಿಗುತ್ತಿರಲಿಲ್ಲ. ಸಿನಿಮಾಗಳಲ್ಲೂ ಹೆಚ್ಚು ಸಂಭಾವನೆ ದಕ್ಕುತ್ತಿರಲಿಲ್ಲ. ಕಲಾಸೇವೆ ಮಾಡಬೇಕು ಎಂಬ ಕಾರಣಕ್ಕೆ ಬೆಂಗಳೂರಿನ ಬ್ರಾಂಚ್ಗೆ 1981ರಲ್ಲಿ ಜನಾರ್ದನ್ ಟ್ರಾನ್ಸ್ಫರ್ ತೆಗೆದುಕೊಂಡರು. ಅಷ್ಟರಲ್ಲಿ ಜನಾರ್ದನ್ ಅವರಿಗೆ ಮದುವೆಯಾಗಿತ್ತು. 3 ಹೆಣ್ಮಕ್ಕಳು, 1 ಗಂಡು ಮಗುವಿನ ತಂದೆಯಾಗಿದ್ದರು. ಸಂಸಾರದ ಜವಾಬ್ದಾರಿ ಹೆಗಲ ಮೇಲಿತ್ತು. ಸಿನಿಮಾ ರಂಗದಲ್ಲಿ ಉತ್ತಮ ಪಾತ್ರಗಳು ಸಿಗದೇ ಇದ್ದ ಕಾರಣ ಚಿತ್ರರಂಗದ ಸಹವಾಸವೇ ಬೇಡ ಎಂದು 6 ತಿಂಗಳ ಕಾಲ ಯಾವುದೇ ಸಿನಿಮಾಗಳನ್ನು ಬ್ಯಾಂಕ್ ಜನಾರ್ದನ್ ಒಪ್ಪಿಕೊಳ್ಳಲಿಲ್ಲ. ಈ ಮಧ್ಯೆ ಹಿರಿಯೂರಿಗೂ ಟ್ರಾನ್ಸ್ಫರ್ ಆದರು. ಜಯಲಕ್ಷ್ಮಿ ಬ್ಯಾಂಕ್ ವಿಜಯ ಬ್ಯಾಂಕ್ನೊಂದಿಗೆ ವಿಲೀನವಾಯಿತು. ಬ್ಯಾಂಕ್ ಜನಾರ್ದನ್ ಅವರಿಗೆ ಪ್ರಮೋಷನ್ ಸಿಕ್ಕಿತು. ಜವಾನನ ಕೆಲಸದಿಂದ ಆರಂಭಿಸಿ ಸ್ಪೆಷಲ್ ಅಸಿಸ್ಟೆಂಟ್ ವರೆಗೂ ಅವರಿಗೆ ಪ್ರಮೋಷನ್ ಸಿಕ್ಕಿತ್ತು. ಹಾಗ್ನೋಡಿದ್ರೆ ಬ್ಯಾಂಕ್ನಲ್ಲಿ ಅವರು ಆಫೀಸರ್ ಸಹ ಆಗಬಹುದಿತ್ತು. ಆದರೆ ಟ್ರಾನ್ಸ್ಫರ್ ಆತಂಕದಿಂದ ಹಾಗೂ ನಟನೆಗೆ ಅಡ್ಡಿಯಾಗಬಹುದೆಂದು ಆಫೀಸರ್ ಪೋಸ್ಟ್ನ ನಿರಾಕರಿಸಿದರು.
bank janardhan ಅವರ ವೃತ್ತಿ ಬದುಕಿಗೆ ದೊಡ್ಡ ತಿರುವು ನೀಡಿದ್ದು ಕಾಶಿನಾಥ್. ಅಜಗಜಾಂತರ ಚಿತ್ರದಲ್ಲಿನ ಬ್ರೋಕರ್ ಭೀಮಯ್ಯ ಪಾತ್ರವನ್ನ ಬ್ಯಾಂಕ್ ಜನಾರ್ದನ್ಗೆ ಕಾಶಿನಾಥ್ ನೀಡಿದರು. ಅಲ್ಲಿಂದ ಬ್ಯಾಂಕ್ ಜನಾರ್ದನ್ ಹಾಸ್ಯ ಪಾತ್ರಗಳಿಗೆ ಬ್ರ್ಯಾಂಡ್ ಆದರು. ಕಾಮಿಡಿ ಪಾತ್ರಗಳಿಗಾಗಿ ಬ್ಯಾಂಕ್ ಜನಾರ್ದನ್ ಅವರಿಗೆ ಅವಕಾಶಗಳು ಹುಡುಕಿಕೊಂಡು ಬಂದವು. ಹಾಗಿದ್ರೆ ಅವರ ಸಂಭಾವನೆ ಎಷ್ಟು? ಮುಂಚೆ ಎಲ್ಲ ಒಂದು ಸಿನಿಮಾದಿಂದ ಬ್ಯಾಂಕ್ ಜನಾರ್ದನ್ಗೆ 200ರಿಂದ 500 ರೂಪಾಯಿ ಸಂಭಾವನೆ ಸಿಕ್ಕರೆ ಹೆಚ್ಚಿತ್ತು. ಅಜಗಜಾಂತರ ಚಿತ್ರಕ್ಕಾಗಿ ಬ್ಯಾಂಕ್ ಜನಾರ್ದನ್ 45 ದಿನ ಕೆಲಸ ಮಾಡಿದ್ದರು. ಇದಕ್ಕಾಗಿ ಅವರಿಗೆ ಸಿಕ್ಕ ಸಂಭಾವನೆ 2000 ರೂಪಾಯಿ. ಇನ್ನು ತರ್ಲೆ ನನ್ಮಗ ಚಿತ್ರದಲ್ಲಿನ ನಟನೆಗಾಗಿ ಬ್ಯಾಂಕ್ ಜನಾರ್ದನ್ 5000 ರೂಪಾಯಿ ಸಂಭಾವನೆ ಪಡೆದಿದ್ದರು. ಇನ್ನು ಬ್ಯಾಂಕ್ನಲ್ಲಿ 6500 ರೂಪಾಯಿಯವರೆಗೂ ಬ್ಯಾಂಕ್ ಜನಾರ್ದನ್ಗೆ ಸಂಬಳ ಬರುತ್ತಿತ್ತು. ಆದರೆ ವಿಪರೀತ ರಜೆ ಪಡೆಯುತ್ತಿದ್ದ ಕಾರಣ ಬ್ಯಾಂಕ್ ಸಂಬಳವು ಕೈಸೇರುತ್ತಿದ್ದು ಕಡಿಮೆ. ಕನ್ನಡ, ತೆಲುಗು, ತಮಿಳು, ತುಳು ಭಾಷೆಯ ಚಿತ್ರಗಳಲ್ಲಿ ಬ್ಯಾಂಕ್ ಜನಾರ್ದನ್ ನಟಿಸಿದ್ದಾರೆ. ಒಟ್ಟು 860 ಸಿನಿಮಾಗಳಲ್ಲಿ ಬ್ಯಾಂಕ್ ಜನಾರ್ದನ್ ಅಭಿನಯಿಸಿದ್ದಾರೆ. ಇಷ್ಟೊಂದು ಸಿನಿಮಾ ಮಾಡಿದರೂ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ. ಯಾಕಂದ್ರೆ ಆಗ ಸಂಭಾವನೆಯನ್ನ ಡಿಮ್ಯಾಂಡ್ ಮಾಡಲಿಲ್ಲ. ಎಷ್ಟು ಕೊಟ್ಟರೋ ಅಷ್ಟು ತೆಗೆದುಕೊಂಡೆ ಎಂದು ಈ ಹಿಂದೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ನೀಡಿರುವ ಸಂದರ್ಶನವೊಂದರಲ್ಲಿ ಬ್ಯಾಂಕ್ ಜನಾರ್ದನ್ ತಿಳಿಸಿದ್ದರು. 860 ಸಿನಿಮಾಗಳಲ್ಲಿ ಅಭಿನಯಿಸಿದ್ದರೂ ಬ್ಯಾಂಕ್ ಜನಾರ್ದನ್ಗೆ ತೃಪ್ತಿ ಇರಲಿಲ್ಲ. ಯಾಕಂದ್ರೆ ಅವರಿಗೆ ಸಿಕ್ಕಿದ್ದೆಲ್ಲ ಹಾಸ್ಯ ಪಾತ್ರಗಳೇ. ಹಾಗ್ನೋಡಿದ್ರೆ ವಿಲನ್ ಆಗಬೇಕು, ಸೆಂಟಿಮೆಂಟ್ ಪಾತ್ರ ಮಾಡಬೇಕು ಅಂತ ಅವರು ಬಹಳ ಆಸೆ ಇಟ್ಟುಕೊಂಡಿದ್ದರು. ಆದರೆ ಆ ಅವಕಾಶವೇ ಅವರಿಗೆ ಸಿಗಲಿಲ್ಲ. ಹಾಸ್ಯ ಪಾತ್ರಕ್ಕೆ ಬ್ರ್ಯಾಂಡ್ ಆಗಿಬಿಟ್ಟಿದ್ದರು. 2001ರಲ್ಲಿ ಬ್ಯಾಂಕ್ ಕೆಲಸದಿಂದ ಬ್ಯಾಂಕ್ ಜನಾರ್ದನ್ ನಿವೃತ್ತಿ ಹೊಂದಿದರು. ಅವರ ಕೊನೆಗಾಲದಲ್ಲಿ ಅವರಿಗೆ ಆಸರೆಯಾಗಿದ್ದು ಬ್ಯಾಂಕ್ ಕೆಲಸದಿಂದ ಬಂದ ಪೆನ್ಷನ್ ಅಷ್ಟೇ. 3 ಬಾರಿ ಬೈಪಾಸ್ ಸರ್ಜರಿಗೆ ಒಳಗಾಗಿದ್ದ ಬ್ಯಾಂಕ್ ಜನಾರ್ದನ್ ಏಪ್ರಿಲ್ 14ರಂದು ಕೊನೆಯುಸಿರೆಳೆದರು. ಇವತ್ತಿಗೆ ಇಷ್ಟೇ ಸ್ನೇಹಿತರೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.